ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ನನ್ನ ಕಾರ್ಮಿಕ ಬಂಧುಗಳೇ, ಶಿವಮೊಗ್ಗ ಅಂತ ಹೇಳಿದ್ರೆ ನಿಸರ್ಗದ ತೊಟ್ಟಿಲು, ಪ್ರವಾಸಿ ತಾಣ, ಕವಿಗಳ ಬೀಡು, ವಿಶ್ವ ಮಾನವ ಸಂದೇಶ ಸಾರಿದಂತ ಕುವೆಂಪು ಆದಿಯಾಗಿ ಹಲವು ಕವಿಗಳಿಗೆ ಜನ್ಮ ನೀಡಿದಂತ ಕವಿಗಳ ತಾಣ, ಸಮಾಜವಾದಿ ಚಳುವಳಿಯ ಉಗಮಸ್ಥಾನ. ಇಂಥ ಪವಿತ್ರ ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ಹೇಳಿ ನಮ್ಮ ಸನ್ಮಾನ್ಯ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರು ಅಭಿಲಾಷೆಯಂತೆ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಸುಸ್ವಾಗತವನ್ನ ಬಯಸ್ತೇನೆ. ಈ ದಿನ ಅವಿಸ್ಮರಣೀಯವಾದಂತಹ ದಿನ ಅಂತ ಹೇಳಿ ಭಾವಿಸ್ತೇನೆ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಕಾರ್ಮಿಕ ಇಲಾಖೆಯ ಅಧೀನದಲ್ಲಿ ಬರುವಂತ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ, ಕಾರ್ಮಿಕ ಕಲ್ಯಾಣ ಮಂಡಳಿ, ಅಸಂಘಟಿತ ಕಾರ್ಮಿಕ ಕಲ್ಯಾಣ ಮಂಡಳಿ, ಈ ಮೂರು ಮಂಡಳಿಗಳಿಂದ ಎಲ್ಲ ಸಂಯೋಜಿತವಾದಂತಹ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಸಿದ್ಲಿಪುರದಲ್ಲಿ ಒಂದು ತಾತ್ಕಾಲಿಕ ವಸತಿ ಸಮುಚ್ಚಯವನ್ನ ಈಗಾಗಲೇ ಲೋಕಾರ್ಪಣೆ ಮಾಡಲಾಗಿದೆ. ನೆಕ್ಸ್ಟ್ ಮಧ್ಯಾಹ್ನದಲ್ಲಿ ಭದ್ರಾವತಿನಲ್ಲಿ ನಮ್ಮ ಕಾರ್ಮಿಕ ಕಲ್ಯಾಣ ಮಂಡಳಿಯ ವತಿಯಿಂದ ಅಲ್ಲಿ ಸಮುದಾಯ ಭವನದ ಲೋಕಾರ್ಪಣೆ ಆಗ್ತಾ ಇದೆ. ಇಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸುವ ಹಾಗೂ ಅವರಿಗೆ ಕಾನೂನು ಮತ್ತು ಯೋಜನೆಗಳ ಅರಿವನ್ನು ಮೂಡಿಸುವಂತ ಒಂದು ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಇದೊಂದು ಅವಿಸ್ಮರಣೀಯವಾದಂತಹ ಕಾರ್ಯಕ್ರಮ ಅಂತೇಳಿ ಭಾವಿಸ್ತೇನೆ. ನಮ್ಮ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಇಡೀ ರಾಷ್ಟ್ರದಲ್ಲೇ ಒಂದು ರೀತಿ ಮಾದರಿಯಾದಂತ ಮಂಡಳಿಯಾಗಿ ಅದು ಕೆಲಸ ಮಾಡ್ತಾ ಇದೆ. ಸುಮಾರು ಹದಿನಾಲ್ಕು ರೀತಿ ವಿವಿಧ ರೀತಿಯ ಯೋಜನೆಗಳನ್ನ ಅದು ಜಾರಿಗೊಳಿಸ್ತಾ ಇರುವಂತಹದ್ದು. ಶೈಕ್ಷಣಿಕ ಸಹಾಯಧನ, ಮದುವೆ ಸಹಾಯಧನ, ವೈದ್ಯಕೀಯ, ತಾಯಿ ಮಗು ಸಹಾಯ ಹಸ್ತ, ಪಿಂಚಣಿ, ಅಂಗವಿಕಲತೆ ಪಿಂಚಣಿ, ಅಪಘಾತ ಮರಣ, ಕುಟುಂಬ ಪಿಂಚಣಿ, ಹೀಗೆ ಸಾಕಷ್ಟು ಸೌಲಭ್ಯಗಳನ್ನ ಇದು ಒದಗಿಸ್ತಾ ಬಂದಿರುವಂತಹದ್ದು. ಶಿವಮೊಗ್ಗಕ್ಕೆ ಸಂಬಂಧಪಟ್ಟಂತೆ ಇದುವರೆಗೆ ಎಂಬತ್ತ್ ಮೂರು ಸಾವಿರದ ಏಳುನೂರ ಎಪ್ಪತ್ತೇಳು ಫಲಾನುಭವಿಗಳಿಗೆ ಪರಿಹಾರವನ್ನ ಒದಗಿಸಿರುವಂತಹದ್ದು. ಇದಲ್ಲದೆ ಈ ಒಂದು ಮಂಡಳಿಯ ಮೂಲಕ ನಮ್ಮ ಸನ್ಮಾನ್ಯ ಕಾರ್ಮಿಕ ಸಚಿವರಾದಂತ ಸಂತೋಷ್ ಲಾಡ್ ಸಾಹೇಬರು ಮೊದಲನೇದಾಗಿ ಅವರು ಮಾಡಿದಂತ ದಿಟ್ಟವಾದಂತ ಕೆಲಸ ಅಂತ ಹೇಳಿದ್ರೆ, ಸುಮಾರು ಐವತ್ತ್ ಮೂರು ಲಕ್ಷ ಫಲಾನುಭವಿಗಳಿದ್ರು. ಅಂದ್ರೆ ಇದರಲ್ಲಿ ಬೋಗಸ್ಸು ಕಾರ್ಡ್ಗಳೇ ಹೆಚ್ಚಿತ್ತು. ಅದನ್ನ ದೃಢವಾದ ನಿರ್ಧಾರ ತೆಗೆದುಕೊಂಡು ಇದು ಯಾರು ನಿಜವಾದ ಫಲಾನುಭವಿಗಳಿದ್ದಾರೋ ಅವರಿಗೆ ಮಾತ್ರ ಇದು ಸಲ್ಲಬೇಕು ಅನ್ನುವಂಥ ಕಾರಣಕ್ಕೆ ಸುಮಾರು ಇಪ್ಪತ್ತು ಲಕ್ಷ ಯಾರು ಅನರ್ಹ ಕಾರ್ಡುದಾರರಿದ್ರು ಅದೆಲ್ಲವನ್ನು ಕೂಡ ರದ್ದುಪಡಿಸುವಂತ ಒಂದು ದೃಢವಾದ ನಿರ್ಧಾರವನ್ನ ತೆಗೆದುಕೊಂಡ್ರು. ಎರಡನೇದಾಗಿ ವಸತಿ ಸಮುಚ್ಚಯಗಳನ್ನ ನಿರ್ಮಾಣ ಮಾಡುವಂತಹದ್ದು. ಮತ್ತೆ ಇತ್ತೀಚೆಗೆ ಅವರು ಕೈಗೊಂಡಂತ ಒಂದು ಮಹತ್ವದ ನಿರ್ಧಾರ ಅಂತ ಹೇಳಿದ್ರೆ, ನಾವು ಹೇಳ್ತೀವಿ ವಿದ್ಯಾಧನಂ ಸರ್ವಧನ ಪ್ರಧಾನಂ ಅಂತ ನಾವು ಹೇಳ್ತೀವಿ. ಅಂದ್ರೆ ವಿದ್ಯೆ ಅನ್ನುವಂಥ ಸಂಪತ್ತು ಉಳಿದೆಲ್ಲ ಸಂಪತ್ತುಗಳಿಗಿಂತಲೂ ಕೂಡ ಶ್ರೇಷ್ಠವಾದದ್ದು ಅಂತ ಹೇಳ್ತೀವಿ. ಹಾಗಾಗಿ ಪ್ರತಿಯೊಂದು ಜಿಲ್ಲೆನಲ್ಲೂ ಕೂಡ ಮೊರಾರ್ಜಿ ದೇಸಾಯಿ ವ- ವಸತಿ ಶಾಲೆಯ ಮಾದರಿಯಲ್ಲಿ ನಮ್ಮ ಕಲ್ಯಾಣ ಮಂಡಳಿ ವತಿಯಿಂದ ಎಲ್ಲಾ ಜಿಲ್ಲೆಗಳಲ್ಲೂ ಶಾಲೆಗಳನ್ನ ತೆರೆಯಬೇಕು. ಆ ಮೂಲಕ ಕಾರ್ಮಿಕರ ಮಕ್ಕಳಿಗೆ ಒಂದು ಉತ್ತಮವಾದಂತ ವಿದ್ಯೆಯನ್ನ, ಶಿಕ್ಷಣವನ್ನ ನೀಡಬೇಕು ಅನ್ನುವಂಥ ಸದುದ್ದೇಶದಿಂದ ಅವರು ಒಂದು ದೃಢ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸಬೇಕಾಗುತ್ತೆ. ಇದಲ್ಲದೆ ನಮ್ಮ ಅಸಂಘಟಿತ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತ ಹೇಳಿದ್ರೆ, ಅಸಂಘಟಿತ ಕಾರ್ಮಿಕರು ಅಂತ ಹೇಳಿದ್ರೆ ಯಾರಿಗೆ E S I, P F ಮತ್ತೆ ಗ್ರಾಚ್ಯುಟಿ ಮುಂತಾದ ಸಾಮಾಜಿಕ ಭದ್ರತಾ ಸೌಲಭ್ಯಗಳು ದೊರೆಯೋದಿಲ್ವೋ ಅವರನ್ನ ಅಸಂಘಟಿತ ಕಾರ್ಮಿಕರು ಅಂತ ಕರಿತೀವಿ. ನಮ್ಮ ಒಟ್ಟಾರೆ ಕಾರ್ಮಿಕ ಸಮುದಾಯದಲ್ಲಿ ಸುಮಾರು ಎಂಬತ್ತ್ ಮೂರು ಪರ್ಸೆಂಟ್ ಅಸಂಘಟಿತ ಕಾರ್ಮಿಕರಿದ್ದಾರೆ. ಆದರೆ ಈ ಅಸಂಘಟಿತ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಇದುವರೆಗೆ ಯಾವುದೇ ಯೋಜನೆಗಳು ಇರಲಿಲ್ಲ. ಎರಡ್ ಸಾವಿರದ ಒಂಬತ್ತರಲ್ಲಿ ನಾವು ಆ ಈ ಒಂದು ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಕಾಯ್ದೆಗೆ ನಿಯಮಗಳನ್ನು ರೂಪಿಸಿ ಮಂಡಳಿಯನ್ನ ರಚನೆ ಮಾಡಿದ್ವಿ.
ಹಾಂ ಹರೀಶ,
ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಡ್ರೈವರ್ಸ್ ಆಕ್ಸಿಡೆಂಟ್ ಬೆನಿಫಿಟ್ ಸ್ಕೀಮ್ ಅನ್ನುವಂಥದ್ದು ಬಂತು.
ಎಲ್ಲಿ ಎಲ್ಲಿದ್ದೀರಿ? ಎಲ್ಲಿ ಎಲ್ಲಿದ್ದೀರಿ ಒಳಗಿದ್ದೀರಾ?
ಅದಾದ ನಂತರದಲ್ಲಿ ಯಾವುದೇ ಸ್ಕೀಮು ಇರಲಿಲ್ಲ.
ಒಳಗೆ ಒಳಗೆ ಟೆಂಟಲ್ಲಿ.
ಆದ್ರೆ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಅಧಿಕಾರ ವಹಿಸಿಕೊಂಡ ನಂತರದಲ್ಲಿ ಮೊದಲನೇದಾಗಿ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಅಂತೇಳಿ ಜಾರಿಗೆ ತರೋದ್ರ ಮೂಲಕ ಸುಮಾರು ತೊಂಬತ್ತೊಂದು ವರ್ಗದ ಆ, ಕಾರ್ಮಿಕರನ್ನ ಆ ಯೋಜನೆಯಡಿ ತಂದಿರುವಂತಹದ್ದು.
ಬರ್ರಿ ಬರ್ರಿ, ಒಳಗೆ ಬರ್ರಿ. ಒಳಗೆ ಬರ್ರಿ, ಒಳಗೆ ಬರ್ರಿ. ಹೌದಾ? ಫುಲ್ ರಶ್, ಫುಲ್ ರಶ್ ಆಗ್ಬಿಟ್ಟಿದೆ. ಇಲ್ಲಿ ಇಲ್ಲಿ ಮುಂದೆ ಇದೆ.
ಇದುವರೆಗೆ ಸುಮಾರು ಇಪ್ಪತ್ತೈದು ಲಕ್ಷದ ಐವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತೆರಡು ಕಾರ್ಮಿಕರು ನೋಂದಣಿಯಾಗಿದ್ದಾರೆ.
ಬರ್ರಿ ಬರ್ರಿ ಬರ್ರಿ. ಜಾಗನೇ ಇಲ್ಲ, ಫುಲ್ ರಶ್.
ಅವರಿಗೆ ಯಾವುದೇ ಯೋಜನೆ ಇರಲಿಲ್ಲ.
ಬರ್ರಿ, ಮುಂದೆ ಬರ್ರಿ, ಫುಲ್ ಮುಂದೆ ಒಬ್ಬರು ಬರ್ರಿ.
ಇತ್ತೀಚೆಗೆ ಒಂದು ಯೋಜನೆಯನ್ನ ಜಾರಿಗೊಳಿಸಲಾಗಿದೆ. ಯಾರಾದರೂ ಅಪಘಾತದಿಂದ ಮರಣ ಹೊಂದಿದ್ರೆ ಒಂದು ಲಕ್ಷ ರೂಪಾಯಿ ಪರಿಹಾರ, ಶಾಶ್ವತ ಅಂಗವಿಕಲರಾದ್ರೆ ಒಂದು ಲಕ್ಷ ರೂಪಾಯಿ, ಹಾಗೆ ಯಾರಾದರೂ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದ್ರೆ ಸುಮಾರು ಐವತ್ತು ಸಾವಿರದವರೆಗೆ ಅವರಿಗೆ ಚಿಕಿತ್ಸಾ ವೆಚ್ಚವನ್ನು ಮರುಪಾವತಿ ಮಾಡುವಂತಹದ್ದು, ಸ ಅಂತ್ಯಕ್ರಿಯೆ ವೆಚ್ಚಕ್ಕೆ ಹತ್ತು ಸಾವಿರ ರೂಪಾಯಿ ನೀಡುವಂತಹದ್ದು. ಇದಲ್ಲದೆ ನಂತರದಲ್ಲಿ ಯಾರು ಸಾರಿಗೆ ಮತ್ತು ಇತರೆ ಸಂಬಂಧಿತ ಕಾರ್ಯಗಳಲ್ಲಿ ಕೆಲಸ ಮಾಡುವಂತವರು, driver, conductor, cleaner, mechanics, puncture shop ನಡೆಸುವಂತವರು, ವಾಹನ ಒಂದು ಕವಚ ನಿರ್ಮಾಣ ಮಾಡುವಂತವರು, ವೀಲ್ ಅಲೈನ್ಮೆಂಟ್ ಮಾಡುವಂತವರು, ಬುಕ್ಕಿಂಗ್ ಕ್ಲರ್ಕ್ಸ್, ಹೀಗೆ ಇಪ್ಪತ್ತು ವರ್ಗದ ಕಾರ್ಮಿಕರು ನಮ್ಮ ರಾಜ್ಯದಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷದಿಂದ ಮೂವತ್ತು ಲಕ್ಷದವರೆಗೆ ಈ ವರ್ಗದ ಕಾರ್ಮಿಕರಿದ್ದಾರೆ ಅಂತೇಳಿ ಅಂದಾಜು ಮಾಡಲಾಗಿದೆ. ಇವರಿಗೋಸ್ಕರ.
ಮೋಟಾರ್ ವಾಹನ ಸಾರಿಗೆ ಮತ್ತು ಮತ್ತು ಇತರೆ ಸಂಬಂಧಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಕಾಯ್ದೆಯನ್ನು ಜಾರಿಗೆ ತಂದು ಪ್ರತ್ಯೇಕ ಮಂಡಳಿಯನ್ನ ರಚನೆ ಮಾಡಿ ಆ ಎಲ್ಲ ಕಾರ್ಮಿಕರಿಗೂ ಕೂಡ ಈಗ ಒಳ್ಳೆ ಅತ್ಯುತ್ತಮವಾದಂಥ ಯೋಜನೆಯನ್ನ ಜಾರಿಗೊಳಿಸಿದ್ದಾರೆ. ಯಾರಾದರೂ ಅಪಘಾತದಲ್ಲಿ ಮರಣ ಹೊಂದಿದ್ರೆ ಐದು ಲಕ್ಷ ರೂಪಾಯಿ, ಶಾಶ್ವತ ದುರ್ಬಲತೆ ಹೊಂದಿದ್ರೆ ಎರಡು ಲಕ್ಷ ರೂಪಾಯಿ, ಆಸ್ಪತ್ರೆ ವೆಚ್ಚ ಮರುಪಾವತಿ ಒಂದು ಲಕ್ಷದವರೆಗೆ, ಸಹಜ ಮರಣಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ, ಹಾಗೆ ಹೆರಿಗೆ ಭತ್ಯೆ ಸೌಲಭ್ಯ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅವರಿಗೆ ಶೈಕ್ಷಣಿಕ ಸಹಾಯಧನ, ಹೀಗೆ ಹತ್ತು ಹಲವಾರು ಯೋಜನೆಗಳನ್ನ ಜಾರಿಗೊಳಿಸಲಾಗಿದೆ. ಸುಮಾರು ಮೂವತ್ತೊಂದು ಮೂವತ್ತು ಲಕ್ಷ ಕಾರ್ಮಿಕರಿಗೆ ಈ ಯೋಜನಾ ಸೌಲಭ್ಯ ದೊರಕುತ್ತೆ ಎನ್ನುವಂತಹದ್ದು. ಇದಲ್ಲದೆ ಗಿಗ್ ಕಾರ್ಮಿಕರು ಯಾರು ಪ್ಲಾಟ್ಫಾರ್ಮ್ ಆಧಾರಿತವಾಗಿ ಕೆಲಸ ಮಾಡ್ತಾರೋ, ಯಾರು ಅಮೆಜಾನ್, ಫ್ಲಿಪ್ಕಾರ್ಟ್ ಮತ್ತೆ ಯಾರು ಮತ್ತೆ ಝೊಮ್ಯಾಟೊ ಮುಂತಾದ ಸಂಸ್ಥೆಗಳಲ್ಲಿ ಯಾರು ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾರೋ ಅಂತ ಕಾರ್ಮಿಕರಿಗೆ ಅಪಘಾತವಾಗುವಂತ ಸಂಭವ ಹೆಚ್ಚಿರುತ್ತೆ ಅನ್ನುವಂಥದ್ದನ್ನ ಮನಗಂಡು ಅವರಿಗೋಸ್ಕರ ಒಂದು ವಿಮಾ ಯೋಜನೆಯನ್ನ ಜಾರಿಗೊಳಿಸಲಾಗಿದೆ. ಎರಡು ಲಕ್ಷ ರೂಪಾಯಿ ಅಪಘಾತ ಪರಿಹಾರ, ಎರಡು ಲಕ್ಷ ರೂಪಾಯಿ ಜೀವ ವಿಮೆ, ಒಟ್ಟು ನಾಲ್ಕು ಲಕ್ಷ ರೂಪಾಯಿ. ಶಾಶ್ವತ ಅಂಗವಿಕಲರಾದ್ರೆ ಎರಡು ಲಕ್ಷ ರೂಪಾಯಿ, ಹಾಗೆ ಆಸ್ಪತ್ರೆಗೆ ದಾಖಲಾದರೆ ಒಂದು ಲಕ್ಷದವರೆಗೆ ಮರುಪಾವತಿಯಾಗುವಂತದ್ದು, ಮತ್ತೆ ಸಹಜ ಮರಣಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ. ಇದು ಕೂಡ ಇಡೀ ರಾಷ್ಟ್ರದಲ್ಲಿ ಪ್ರಥಮವಾಗಿ ನಮ್ಮ ರಾಜ್ಯದಲ್ಲಿ ಇದು ಜಾರಿಗೊಂಡಿರುವಂತಹದ್ದು. ಮತ್ತೆ ಅದೇ ಕಾರ್ಮಿಕರಿಗೋಸ್ಕರ ಒಂದು ಪ್ರತ್ಯೇಕವಾದಂತಹ ಕಾಯ್ದೆಯನ್ನ ರೂಪಿಸಿ ಈಗಾಗಲೇ ನಿಯಮವನ್ನು ಕೂಡ ರೂಪಿಸಲಾಗ್ತಾ ಇದೆ. ಅದರಿಂದ ಬರುವಂತ ಏನು ಸೆಸ್ ಅಮೌಂಟ್ ಇದೆಯೋ ಅದರಿಂದ ಅವ್ರಿಗೆ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನ ಒದಗಿಸುವಂತ ಗುರಿ ನಮ್ಮ ಮಾನ್ಯ ಸಚಿವರದಾಗಿದೆ ಅನ್ನುವಂಥದ್ದು. ಇದಲ್ಲದೆ ಯಾರು ಸಿನಿಮಾ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೋ ಅವ್ರಿಗೋಸ್ಕರ ಒಂದು ಪ್ರತ್ಯೇಕವಾದಂತಹ ಕಾಯ್ದೆಯನ್ನ ಈಗಾಗಲೇ ರೂಪಿಸಲಾಗಿದೆ. ನಮಗೆ ಸಿನಿಮಾ ಅಂತ ಹೇಳಿದ್ರೆ ಕೇವಲ ನಾಯಕ ನಾಯಕಿಯರು ಮಾತ್ರ ಕಂಡು ಬರ್ತಾರೆ, ಆದ್ರೆ ತೆರೆಯ ಮರೆಯ ಹಿಂದೆ ಕೆಲಸ ಮಾಡುವಂತ ಕಾರ್ಮಿಕರನ್ನು ನಾವು ಯಾರು ಕೂಡ ಗಮನಿಸೋದಿಲ್ಲ. ಆದ್ರೆ ಈಗ ಅಂತ ಕಾರ್ಮಿಕರಿಗೂ ಕೂಡ ಯೋಜನೆಗಳನ್ನ ರೂಪಿಸಲಿಕ್ಕೋಸ್ಕರ ಹೊಸ ಕಾಯ್ದೆಯನ್ನೇ ರೂಪಿಸಲಾಗಿದೆ ಅನ್ನುವಂಥದ್ದು. ಇದಲ್ಲದೆ ಪ್ರತಿನಿತ್ಯ ನಮಗೆ ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ ಯಾರು ದಿನಪತ್ರಿಕೆಯನ್ನ ವಿತರಿಸ್ತಾರೋ ಅವ್ರಿಗೂ ಕೂಡ ವಿಮಾ ಸೌಲಭ್ಯವನ್ನ ಒದಗಿಸಲಾಗಿದೆ. ಎರಡು ಎರಡು ಲಕ್ಷ ರೂಪಾಯಿ ಅಪಘಾತ ಪರಿಹಾರ, ಎರಡು ಲಕ್ಷ ರೂಪಾಯಿ ಅಂಗವಿಕಲತೆಗೆ ಕೊಡುವಂತದ್ದು, ಹೀಗೆ ಹತ್ತು ಹಲವಾರು ಯೋಜನೆಗಳಿವೆ. ಆಮೇಲೆ ಆಶಾದೀಪ ಯೋಜನೆ, ಯಾರು ಎಸ್ ಸಿ ಎಸ್ ಟಿ ವರ್ಗಕ್ಕೆ ಸೇರಿದಂತ ನಿರುದ್ಯೋಗಿ ಯುವಕರಿದ್ದಾರೋ ಅವ್ರಿಗೆ ಉದ್ಯೋಗವನ್ನು ದೊರಕಿಸಿಕೊಡುವಂತ ಯಾರು ಮಾಲೀಕರಿದ್ದಾರೋ ಅವ್ರಿಗೆ ತಿಂಗಳಿಗೆ ಆರು ಸಾವಿರದಿಂದ ಏಳು ಸಾವಿರದವರೆಗೆ ಅವ್ರಿಗೆ ಮರುಪಾವತಿ ಮಾಡುವಂತದ್ದು ಪ್ರತಿ ಕ್ಯಾಂಡಿಡೇಟ್ ಸಂಬಂಧಪಟ್ಟಂತೆ. ಹೀಗೆ ಹತ್ತು ಹಲವಾರು ಯೋಜನೆಗಳನ್ನ ರೂಪಿಸಿ ಜಾರಿಗೆ ತಂದಿರುವಂತ ಕೀರ್ತಿ ನಮ್ಮ ಕಾರ್ಮಿಕ ಸಚಿವರಾದಂತ ಸಂತೋಷ್ ಲಾಡ್ ಸಾಹೇಬರಿಗೆ ಸಲ್ಲುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತರೆ, ತಾವೆಲ್ಲರೂ ಕೂಡ ತಮಗೆ ಹಲವಾರು ಬಯಕೆಗಳಿರ್ಬೋದು, ಹಾಗೆ ನಮ್ಮ ಕಾರ್ಮಿಕ ಸಚಿವರಿಗೂ ಕೂಡ ನಿಮ್ಗೆ ಹೆಚ್ಚಿನ ಸೌಲಭ್ಯಗಳನ್ನ ದೊರಕಿಸ್ಕೊಡ್ಬೇಕು ಅನ್ನೋಂಥ ಬಯಕೆ ಅವ್ರಿಗೂ ಇದೆ ಅನ್ನುವಂಥದ್ದು. ಹಾಗಾಗಿ ನಾವು ಯಾವಾಗಲೂ ನಂಬಿಕೆ ಇರಬೇಕು, ನಾವೇನು ಬಯಸ್ತೀವೋ ಅದು ಕೈಗೂಡುತ್ತೆ ಅನ್ನುವಂಥ ನಂಬಿಕೆ ಇದ್ರೆ ಖಂಡಿತ ಅದು ಕೈಗೂಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅಸಂಘಟಿತ ಕಾರ್ಮಿಕರಿಗಾಗಿ ಇಷ್ಟೆಲ್ಲ ಹಗಲಿರುಳು ಚಿಂತನೆ ಮಾಡ್ತಾ ಹಲವಾರು ಯೋಜನೆಗಳನ್ನು ತಂದಿರುವಂತ ನಮ್ಮ ಕಾರ್ಮಿಕ ಸಚಿವರಾದಂತ ನಮ್ಮ ಸಂತೋಷ್ ಲಾಡ್ ಸಾಹೇಬರಿಗೆ ತಮ್ಮೆಲ್ಲರ ಒಂದು ಆಶೀರ್ವಾದ, ಪ್ರೀತಿ, ಗೌರವ ತಾವು ತಮ್ಮ ಚಪ್ಪಾಳೆ ಮೂಲಕ ಅವ್ರಿಗೆ ಸಲ್ಲಿಸಬೇಕು ಅಂತೇಳಿ ವಿನಂತಿ ಮಾಡ್ತಾ, ಅವರು ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ ಅಂತೇಳಿ ಶುಭ ಹಾರೈಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮ್ಮ ಧನ್ಯವಾದ.
ಧನ್ಯವಾದಗಳು ಸರ್.
ಇದೀಗ ನಮ್ಮ ಸಮಾರಂಭ.
ಗುರುಪ್ರಸಾದ್ ಅವರೇ, ಸುಭಾಷ್ ಅವರೇ, ವೇಣುಗೋಪಾಲ್ ರವರೇ, ನಮ್ಮ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಅಧಿಕಾರಿಗಳೇ, ಬಂದಂತ ಎಲ್ಲ ತನ್ನ ಸ್ವಾಭಿಮಾನದ ಬದುಕಿಗೋಸ್ಕರ ತಮ್ಮ ಮುಷ್ಟಿಯನ್ನ ಮುರಿದು ಶ್ರಮವನ್ನ ಪಡ್ತಿರುವಂತ ಎಲ್ಲ ಆತ್ಮೀಯ ಕಾರ್ಮಿಕ ಬಂಧು ಭಗಿನಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ಹೋದ ಬಾರಿ ಶಿವಾಜಿ ಜಯಂತಿಯ ಕಾರ್ಯಕ್ರಮಕ್ಕೆ ನಮ್ಮ ಕುವೆಂಪು ರಂಗಮಂದಿರದಲ್ಲಿ ಗೌರವಾನ್ವಿತ ಸಂತೋಷ್ ಲಾಡ್ಜಿ ಅವರು ಬಂದಾಗ ವಿನಂತಿಯನ್ನ ಮಾಡ್ಕೊಂಡಿದ್ವಿ. ನಿಮ್ಮ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಆ ಸಂದರ್ಭದಲ್ಲಿ, ಕೋವಿಡ್ ಸಂಕಷ್ಟದ ಸಂದರ್ಭದಲ್ಲಿ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಒಂದು ಅಪೇಕ್ಷೆ ಇದೆ, ಈ ಟ್ರಾನ್ಸಿಟ್ ಲೇಬರ್ಸ್ ಒಂದರಿಂದ ಇನ್ನೊಂದು ಊರುಗಳಿಗೆ ವಲಸೆಯನ್ನು ಹೋಗ್ತಾರೆ. ಪಾಪ ಅವ್ರು ಬಂದು ಒಂದು ವರ್ಷನೋ ಆರು ತಿಂಗಳು ಇಲ್ಲಿದ್ದು ಕೆಲಸ ಮಾಡುವಂತ ಕಾರ್ಮಿಕ ಕುಟುಂಬಕ್ಕೋಸ್ಕರ ಬೀದಿಲಿ ಅವ್ರ ಮಕ್ಕಳು ಓಡಾಡ್ತಾ ಇರ್ತಾರೆ ಚಿಂದಿ ಹಾರಿಸ್ಕೊಂಡು. ಸಂಜೆ ಹೊತ್ತು ಆ ಟೆಂಟಲ್ಲೇ ಬೀದಿ ಸೈಡಲ್ಲಿ ಪಾಠ ಹೇಳ್ಕೊಡ್ತಿರ್ತಾಳೆ ತಾಯಿ. ಇಂಥ ವಿಚಿತ್ರವಾದಂತ ಪ್ರಾಣಿಗೂ ಮನುಷ್ಯರಿಗೂ ಕಾರ್ಮಿಕರಿಗೂ ವ್ಯತ್ಯಾಸ ಇಲ್ಲದಂತ ಒಂದು ಕೆಟ್ಟ ದೃಶ್ಯಗಳನ್ನ ನಾವೆಲ್ಲ ಕೂಡ ನೋಡ್ಕೊಂತ ಬಂದಿದ್ದೀವಿ. ಅದು ಕೊನೆ ಆಗ್ಬೇಕು ಅಂತ ಹೇಳಿ ಈ ವಲಸೆ ಕಾರ್ಮಿಕರಿಗೋಸ್ಕರ ನಮ್ಮ ಶಿವಮೊಗ್ಗ ಗ್ರಾಮಾಂತರದ ಸಿದ್ಲಿಪುರದಲ್ಲಿ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಅಪಾರ್ಟ್ಮೆಂಟ್ ಬರೋ ರೀತಿಯಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನ ಅವತ್ತಿನ ಕಾರ್ಮಿಕ ಸಚಿವರಂತ ಹೆಬ್ಬಾರ್ ಅವರು ಶಿವರಾಮ್ ಹೆಬ್ಬಾರ್ ಅವತ್ತು ಶಂಕುಸ್ಥಾಪನೆಯನ್ನ ಮಾಡುವಂತ ಪ್ರಯತ್ನ ಇರ್ಬೋದು. ಮತ್ತು ಇಡೀ ರಾಜ್ಯಕ್ಕೆ ದೊಡ್ಡ ಸಂಖ್ಯೆಯಲ್ಲಿರುವಂತ ನಮ್ಮ ಕಾರ್ಮಿಕರು ಎಲ್ಲರೂ ಇದ್ದಾರೆ ಅಂದ್ರೆ ಅದು ನಮ್ಮ ಭದ್ರಾವತಿ. ಅಲ್ಲಿ ಅವರ ಜೀವನೋಪಯೋಗಕ್ಕೋಸ್ಕರ ಒಂದು ಮದುವೆ ಮುಂಜೆ ಕಾರ್ಯ ಮಾಡ್ಲಿಕ್ಕೋಸ್ಕರ ಒಂದು ಸಮುದಾಯ ಭವನವನ್ನು ಕಟ್ಟಬೇಕು ಅಂತ ಹೇಳಿ ಎಂಟೂವರೆ ಕೋಟಿ, ಅವತ್ತು ಆರು ಕೋಟಿನ ಸ್ಯಾಂಕ್ಷನ್ ಆಗಿತ್ತು, ಕಮ್ಮಿ ಆದಂತ ಮೊತ್ತವನ್ನ ನಮ್ಮ ಗೌರವಾನ್ವಿತ ಸಂತೋಷ್ ಲಾಡ್ ಅವರು ಹಾಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಒಟ್ಟು ಎಂಟೂವರೆ ಕೋಟಿ ಖರ್ಚು ಮಾಡಿ ಆ ಒಂದು ಕಟ್ಟಡದ ನಿರ್ಮಾಣ ಕೂಡ ಇವತ್ತು ಅಧಿಕೃತವಾಗಿ ಲೋಕಾರ್ಪಣೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನನಗೆ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ, ದೆಹಲಿಯಲ್ಲಿ ಇರಬೇಕಾಗಿತ್ತು. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಒಂದು ಕಾರ್ಮಿಕರ ಒಂದು ಸಂತೋಷ ಹಂಚ್ಕೊಳ್ಳುವಂತ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಇರಬೇಕು ಅಂತೇಳಿ ನನ್ನ ಆದ್ಯತೆ ಅಂತೇಳಿ ಇಲ್ಲಿ ಬಂದಾಗ ಗೌರವಾನ್ವಿತ ಮಂತ್ರಿಗಳು ಅಷ್ಟು ದೂರದಿಂದ ಬಂದು ಇವತ್ತು ನಮ್ಮ ಜಿಲ್ಲೆಗೆ ಈ ಎರಡು ದೊಡ್ಡ ಒಂದು ಆಸ್ತಿಯನ್ನ ನಮ್ಮ ಕಾರ್ಮಿಕರಿಗೋಸ್ಕರ ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಒಂದು ದೊಡ್ಡ ಚಪ್ಪಾಳೆ ತಟ್ಟುವ ಮುಖಾಂತರ ಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತೀನಿ. ಈ ಸಣ್ಣ ವಯಸ್ಸಿನಲ್ಲಿ ಮೂರು ಬಾರಿ ಶಾಸಕರಾಗಿ, ಕಾರ್ಮಿಕ ಮತ್ತು ತಂತ್ರಜ್ಞಾನ ಮೂಲಸೌಕರ್ಯಗಳ ಸಚಿವರಾಗಿ, ವಿಶೇಷವಾಗಿ ನನಗೆ ಇವ್ರ ಬಗ್ಗೆ ವಿಶೇಷವಾದಂಥ ಪ್ರೀತಿ ಅಂದ್ರೆ ಬೇರೆ ಮಂತ್ರಿ ಮಹೋದಯರು ಕೂಡ ನಂಗೆ ಪರಿಚಯ ಇದ್ದಾರೆ. ಆದ್ರೆ ನಮ್ಮ ರಾಜ್ಯಕ್ಕೆ ಅನೇಕ ಸವಾಲುಗಳು ಬಂದಾಗ, ಉದಾಹರಣೆ ನಿಮಗೆ ಗೊತ್ತಿರ್ಬೋದು, ಪೆಹಲ್ಗಾಮ್ನಲ್ಲಿ ಮೊನ್ನೆ ಉಗ್ರಗಾಮಿಗಳ ಒಂದು ಘಟನೆ ನಡೀತು, ಆಪರೇಷನ್ ಸಿಂಧೂರ್ ನಡೀತು. ಆ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಪ್ರವಾಸಿಗರು ಅಲ್ಲಿ ಪೆಹಲ್ಗಾಮಲ್ಲಿ ಸಿಕ್ಕಾಕೊಂಡಾಗ ಅವರು ಕರ್ಕೊಂಡ್ಬರುವಂತ ಜವಾಬ್ದಾರಿ ಮುಖ್ಯಮಂತ್ರಿಗಳು ಯಾರಿಗೆ ಕೊಟ್ಟರು ಅಂದ್ರೆ ಸನ್ಮಾನಿಸಿದ ಸಂತೋಷ್ ಲಾಡ್ ಅವರಿಗೆ ಕೊಟ್ಟರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದ್ರೆ ಆ ರೀತಿ ಅಂತ ಒಂದು ಆಪತ್ ಬಾಂಧವ ಕೂಡ ತಪ್ಪಾಗಲಾರದು. ಅಂತ ಒಂದು ಸಂದರ್ಭದಲ್ಲಿ ಸರ್ಕಾರದ ಗೌರವ ಉಳಿಸುವಂತ ಒಬ್ಬ ಯುವ ನಾಯಕರು ಅಂತೇಳಿ ಹೆಮ್ಮೆಯಿಂದ ನಾನು ಸಂದರ್ಭದಲ್ಲಿ ಹೇಳ್ತಾ ಗೌರವಾನ್ವಿತ ಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ಕೊಂತೀನಿ. ಹೋದ ಬಾರಿ ಶಿಕಾರಿಪುರ ಮತ್ತೆ ಸಾಗರಕ್ಕೆ ಅಲ್ಲೂ ಕೂಡ ನಮಗೆ E S I hospital branch ಅನ್ನ ಮಾಡಿಸ್ಕೊಡ್ಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೊಂಡು ಮಾಡ್ಕೊಂಡಿದ್ದೆ. ಆಡಳಿತ ಪಕ್ಷ ವಿರೋಧ ಪಕ್ಷ ಅಂತ ನೋಡದೆ ಕೇವಲ ಒಂದು ವಾರದಲ್ಲಿ ಆ ಎರಡು ಜಾಗಗಳಿಗೆ E S I hospital proposal ನ ಈಗಾಗಲೇ ಕಳಿಸುವಂತ ಪ್ರಯತ್ನವನ್ನು ತಾವು ಮಾಡಿದಿರಿ. ನಾನು ನಮ್ಮೆಲ್ಲ ಕಾರ್ಮಿಕರ ಪರವಾಗಿ ನಾನು ಅಭಿನಂದನೆ ತಿಳಿಸ್ತೇನೆ. ಗೌರವಂತ ನಮ್ಮ ಅಧಿಕಾರಿಗಳು ರವೀಂದ್ರ ಅವರು ಉಳಿದಂತ ಹಿರಿಯರು ಏನಿದ್ರೆ ಸ್ವಲ್ಪ ಮುಂದಿನ ಫಾಲೋಅಪ್ ಅನ್ನ ಮಾಡಿ ಆದಷ್ಟು ಬೇಗ ಅದು ಎಸ್ಟಾಬ್ಲಿಷ್ ಆಗ್ಲಿಕ್ಕೆ ಏನೇನು ಗಮನವನ್ನ ಕೊಡಬೇಕು, ದಯಮಾಡಿ ಮಾಡ್ಕೊಡ್ಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಂತ ನಾನು ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾರ್ಮಿಕರು ನಮ್ಮ ದೇಶದ ಆಸ್ತಿ. ನಿಮ್ಮ ಸ್ವಾಭಿಮಾನದ ಬದುಕಿಗೆ ನಿಮ್ಮ ಮನೆಯಲ್ಲಿ ಹುಟ್ಟುವಂತ ಮಗುವಿಂದ ಹಿಡಿದು ಕೊನೆಯ ಒಂದು ಅಂತ್ಯ ಸಂಸ್ಕಾರದವರೆಗೂ ಕೂಡ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಅನೇಕ ಯೋಜನೆಗಳನ್ನ ನಿಮಗೆ ತಲುಪುವಂತ ಕಾರ್ಯ ಆಗ್ತಾ ಇದೆ. ಅದೇ ಅದು ಯಾವುದು ಕೂಡ ಭ್ರಷ್ಟಾಚಾರದ ರಹಿತವಾಗಿ ಮಧ್ಯವರ್ತಿಗಳ ಕೈಗಳಿಗೆ ಸಿಲುಕದ ರೀತಿಯಲ್ಲಿ ಆ ಕಟ್ಟಕಡೆಯ ಆ ತಾಯಿಗೆ ಸಿಗ್ಲಿಕ್ಕೂ ಸಿಗ್ಬೇಕು, ಕಾರ್ಮಿಕರಿಗೆ ಸಿಗ್ಬೇಕು ಅಂದ್ರೆ ಅಲ್ಲಿ ನಿಮ್ಮೆಲ್ಲರ ಒಂದು ಅನೇಕ ಕಟ್ಟಡ ಕಾರ್ಮಿಕರ ಸಂಘ, ಅಸಂಘಟಿತ ಕಾರ್ಮಿಕ ಸಂಘ, ಈ ರೀತಿ ಅನೇಕ ಸಂಘಗಳನ್ನೇನು ಕಟ್ಕೊಂಡಿದ್ದೀರಿ, ಅದರ ನೇತೃತ್ವ ವಹಿಸಿಕೊಂಡಂತ ಮುಖಂಡರುಗಳೇನಿದ್ದಾರೆ, ಅದು ನಮ್ಮ ಆಶಾ ಕಾರ್ಯಕರ್ತ ಕಾರ್ಯಕರ್ತರಿರ್ಬೋದು, ಅಂಗನವಾಡಿ ಇರ್ಬೋದು, ಸಹಾಯಕರಿರ್ಬೋದು, ಅವರು ಆ ಒಂದು ನೇತೃತ್ವವನ್ನು ವಹಿಸಿಕೊಂಡು ಸರಿಯಾದ ಸಂದರ್ಭದಲ್ಲಿ ಆ ಒಂದು ಸಂಬಂಧಪಟ್ಟಂತ ವ್ಯಕ್ತಿಗಳಿಗೆ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಆ ಪುಣ್ಯದ ಕೆಲಸವನ್ನ ಇನ್ನೂ ಎಫೆಕ್ಟಿವ್ ಆಗಿ ತಾವು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡ್ಕೊಂತೇನೆ. ಎರಡನೇದು, ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಆದ್ಯತೆಯನ್ನು ಕೊಟ್ಟು ನಮ್ಮ ಅಸಂಘಟಿತ ಕಾರ್ಮಿಕರು ಯಾರು ಅನ್ರಿಜಿಸ್ಟರ್ಡ್ ಕಾರ್ಮಿಕ ಕಾರ್ಮಿಕರೇನಿದ್ದಾರೆ, ಸುಮಾರು ಇಡೀ ದೇಶದಲ್ಲಿ ಮೂವತ್ತೊಂದು ಕೋಟಿ ಅನ್ಆರ್ಗನೈಸ್ಡ್ ವರ್ಕರ್ಸ್, ಅದರಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಹೆಣ್ಮಕ್ಳೇ ಇದ್ದಾರೆ. ಐವತ್ನಾಲ್ಕು ಪರ್ಸೆಂಟ್ ನಮ್ಮ ಹೆಣ್ಮಕ್ಳಿದ್ದಾರೆ. ಅದರಲ್ಲಿ ಅಗ್ರಿಕಲ್ಚರ್ ಲೇಬರ್ ರಿಜಿಸ್ಟರ್ ಆಗಿರೋದು ಹದಿನಾರು ಕೋಟಿ ಇದೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಂದು ಕೋಟಿ, ನಮ್ಮ ಶಿವಮೊಗ್ಗದಲ್ಲಿ ಮೂರುವರೆ ಲಕ್ಷ ಅಸಂಘಟಿತ ಕಾರ್ಮಿಕರು ಈಗ ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ಇವರಿಗೆಲ್ಲರೂ ಕೂಡ ನಮ್ಮ ಕೇಂದ್ರ ಸರ್ಕಾರದ ಸಹಕಾರದಿಂದ ಈ ಶ್ರಮ್ ಕಾರ್ಡ್ ಅನ್ನು ಕೊಡುವಂತ ಕಾರ್ಯ ಈಗ ಆಲ್ರೆಡಿ ಆಗಿದೆ. ಅಂದ್ರೆ ಅನ್ಆರ್ಗನೈಸ್ಡ್ ವರ್ಕರ್ಸ್ ನಮ್ಮ ದೇಶದಲ್ಲಿ ಎಷ್ಟು ಜನ ಇದ್ದಾರೆ ಅಂತೇಳಿ ಗುರುತಿಸುವಂತ ಕಾರ್ಯವನ್ನ ಮಾಡಿ ಅವರಿಗೆ ಸಾಮಾಜಿಕ ವಿಚಾರಗಳು ತಲುಪಿಸ್ಲಿಕ್ಕೋಸ್ಕರ ಒಂದು ಈ ಪೋರ್ಟಲ್ ನ ಮಾಡಿ ಅವರಿಗೆ ತಲುಪಿಸುವಂತ ಕಾರ್ಯ ಈಗ ಆಲ್ರೆಡಿ ಆಗ್ತಾ ಇದೆ. ಅದ್ರ ಮುಖಾಂತರ ಅಕಸ್ಮಾತ್ ಯಾವುದೋ ಒಬ್ಬ ಕೆಲಸ ಮಾಡುವಂತ ಕಾರ್ಮಿಕ ಎಲ್ಲೋ ಬಿಹಾರಲ್ಲಿ ಇರ್ತಾನೆ, ಕರ್ನಾಟಕದ ಕೆಲಸಕ್ಕೆ ಬಂದಿರ್ತಾನೆ, ಪಾಪ ಅವ್ನು ನಂಬ್ಕೊಂಡಂತ ಕುಟುಂಬ ಅಲ್ಲಿ ರೇಷನ್ ಕಾರ್ಡ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಇಡೀ ದೇಶದಲ್ಲಿ one nation one card, one nation one ration card ಅನ್ನ ವಿತರಣೆ ಮಾಡುವಂತ ಕಾರ್ಯ ಆಗಿದೆ. ಅದೇ ರೀತಿ P M K M Y ಅಂತ ಹೇಳಿ ಪಿ ಎಂ ಕಿಸಾನ್ ಮನ್ಧನ್ ಯೋಜನೆ ಅಂತೇಳಿ ಜಾರಿಗೆ ತಂದಿದ್ದಾರೆ. ಪಿ ಎಂ ಶ್ರಮ್ ಯೋಗಿ ಆ ಒಂದು ಮನ್ಧನ್ ಕಾರ್ಯಕ್ರಮವನ್ನು ಕೂಡ ಜಾರಿಗೆ ತರುವಂತ ಕೆಲಸ, ಮತ್ತೆ ರಿಟೈರ್ಡ್ ಕಾರ್ಮಿಕರಿಗೆ ಅರವತ್ತು ವರ್ಷ ಮೇಲ್ಪಟ್ಟಂತರಿಗೆ ಮೂರು ಸಾವಿರ ರೂಪಾಯಿ ಪೆನ್ಷನ್ ಕೊಡುವಂತ ಕಾರ್ಯ ಇರ್ಬೋದು. ಈ ರೀತಿ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಸಹಕಾರದಿಂದ ನಿಮ್ಮ ಸ್ವಾಭಿಮಾನಿ ಬದುಕಿಗೆ ಏನೇನು ಯೋಜನೆಗಳನ್ನು ತರಬೇಕು ಆ ದಿಕ್ಕಲ್ಲಿ ತರುವಂತ ಕೆಲಸ. ಮತ್ತೆ ನಾನು ಕೂಡ ಅನೇಕ ಕಾರ್ಮಿಕ ಮಂತ್ರಿಗಳನ್ನು ನೋಡ್ಕೊಂತ ಬಂದಿದ್ದೀನಿ. ಆದರೆ ಎಲ್ಲ ಮಂತ್ರಿಗಳಿಗಿಂತ ಒಂದು ವಿಶೇಷವಾದಂತ ಒಂದು ಕಾರ್ಮಿಕರ ಬಗ್ಗೆ ಒಂದು ಹೃದಯ ಶ್ರೀಮಂತಿಕೆ ಒಂದು ಪ್ರೀತಿಸುವಂತ ಒಬ್ಬ ಮಂತ್ರಿ ಯಾರಾದ್ರೂ ಇದ್ರೆ ಅದು ನಮ್ಮ ಗೌರವ ಸಂತೋಷ್ ಲಾಡ್ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ನಿಮ್ಮೆಲ್ಲರ ಸಹಕಾರದಿಂದ ಇನ್ನೂ ಹೆಚ್ಚು ನಮ್ಮ ಕಾರ್ಮಿಕರಿಗೆ ಅನ್- ಅನುಕೂಲ ಆಗೋ ದೃಷ್ಟಿಯಿಂದ ನಿಮ್ಮ ಸಲಹೆಗಳು ರಾಜ್ಯದಿಂದ ಏನಾಗ್ಬೇಕು ತಾವು ಗಮನ ಕೊಡಿ, ಕೇಂದ್ರದಿಂದ ನಾವೆಲ್ಲ ಸಂಸತ್ ಸದಸ್ಯರು ವಿಶೇಷವಾಗಿ ಗಮನ ಕೊಡುವಂತ ಕೆಲಸ ಮಾಡ್ತೀವಿ. ವಿಶೇಷವಾಗಿ ಈಗ ತಾನೇ ಗೌರವ ಮಂತ್ರಿಗಳು ಕಿವಿ ಮಾತನ್ನ ಹೇಳಿದ್ದಾರೆ. ಈಗಾಗಲೇ ಕೇಂದ್ರದಲ್ಲೂ ಕೂಡ ಕಾರ್ಮಿಕ ಸಚಿವರ ಜೊತೆಗೆ ಸಾಕಷ್ಟು ಬಾರಿ ಚರ್ಚೆಗಳು ಕೂಡ ಆಗಿದೆ. ಇಪ್ಪತ್ತೊಂದು ಸಾವಿರವರೆಗೂ ಮಾತ್ರ ಇ ಎಸ್ ಐ ಫೆಸಿಲಿಟಿ ಸಿಗ್ತಾ ಇದೆ, ಇನ್ಕಮ್ ಇದ್ದು ಅಂದ್ರೆ ಮಾತ್ರ. ಅದು ಮೂವತ್ತು ಸಾವಿರದವರೆಗೂ ಕೂಡ ಎಕ್ಸ್ಟೆನ್ಷನ್ ಮಾಡಬೇಕು ಅಂತ ಹೇಳಿ ಕಳೆದ ಅನೇಕ ವರ್ಷಗಳಿಂದ ಅದು ಪ್ರಯತ್ನ ಆಗ್ತಾ ಇದೆ. ಅದಕ್ಕೆ ಗೌರವಾನ್ವಿತ ನಮ್ಮ ಸಂತೋಷ್ ಲಾಡ್ ಅವರು ಕೂಡ ಗಮನ ಕೊಡ್ತಾ ಇದ್ದಾರೆ. ಡೆಲ್ಲಿಲಿ ಏನಾಗಬೇಕು ಅದನ್ನ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಗಮನಕ್ಕೆ ತಂದು ಆದಷ್ಟು ಬೇಗ ಅದನ್ನ ಆ ಇನ್ಕಮ್ ಎಕ್ಸ್ಟೆನ್ಷನ್ ಅನ್ನ ಮಾಡಿ ಆ ಬಡವರಿಗೂ ಕೂಡ ಮೂವತ್ತು ಸಾವಿರವರೆಗೂ ಕೂಡ ಆ, ಸಿಗುವಂತ ಆ, ಯಾರಿಗೆ ಆ ಕಾರ್ಮಿಕರು ಕೂಡ ಇ ಎಸ್ ಐ ಫೆಸಿಲಿಟಿ ಸಿಗ್ಲಿಕ್ಕೆ ಏನಾಗಬೇಕು ಆದಷ್ಟು ಬೇಗ ಅದನ್ನ ಜಾರಿ ತರುವ ದಿಕ್ಕಿನಲ್ಲಿ ಸೇತುವೆಯಾಗಿ ನಾವೆಲ್ಲರೂ ಕೂಡ ನಿಮ್ ಜೊತೆಗೆ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಒಂದೇ ಒಂದು ನಮ್ಮ ದುಡಿಮೆಯ ಒಂದು ಹಸಿವಿನಲ್ಲಿರುವಂತಹ ಕಾರ್ಮಿಕರ ಪರವಾಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ವಿನಂತಿಯನ್ನ ಮಾಡ್ಕೊಂತೇನೆ. ಯೋಗ ಯೋಗ ನಮ್ಮ ಶಿವಮೊಗ್ಗ ರೈತರ ಜಿಲ್ಲೆ ಅನ್ನೋಕ್ಕಿಂತ ಮೊದಲು ನಮ್ಮ ಭದ್ರಾವತಿಯ ಸ್ಟೀಲ್ ಇಂಡಸ್ಟ್ರಿ, ಉಕ್ಕಿನ ನಗರ ಭದ್ರಾವತಿ, ಇವತ್ತು ದೇವರ ದಯೆಯಿಂದ ಗಾರ್ಮೆಂಟ್ ಫ್ಯಾಕ್ಟರಿಗಳು ಎಲ್ಲದೂ ಕೂಡ ಬಂದಿದೆ. ಇವತ್ತು ಯೋಗ ಯೋಗ ಸನ್ಮಾನಿತ ಕುಮಾರಸ್ವಾಮಿಗಳು ಇವತ್ತು ಕೇಂದ್ರದ ಕೈಗಾರಿಕಾ ಸಚಿವರಾಗಿ ಇವತ್ತು ಜವಾಬ್ದಾರಿಯನ್ನ ಕರ್ನಾಟಕದ ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ನಮ್ಮ ಅನೇಕ ಸಂದರ್ಭ ಅನುದಾನಗಳು ಬೇರೆ ಬೇರೆ ಕಡೆಗೆ ಹೋಗ್ತಾ ಇರುತ್ತೆ. ಈ ಸತಿ ದಕ್ಷಿಣದ ಭಾಗದ ಕಡೆಗೆ ಎಳಿಲಿಕ್ಕೆ ತುಂಬಾ ಒಂದು ಒಳ್ಳೆಯ ಅವಕಾಶಗಳಿದೆ. ಈಗ ಆಲ್ರೆಡಿ ಸಾಕಷ್ಟು ಹೋಮ್ವರ್ಕ್ ಆಗ್ತಾ ಇದೆ. ನಮ್ಮ ವಿ ಎ ಎಸ್ ಎಲ್ ಫ್ಯಾಕ್ಟರಿಯನ್ನ ವಿಶ್ವೇಶ್ವರಯ್ಯ ಶುರು ಮಾಡಿದಂತ ಕಾರ್ಖಾನೆಯನ್ನ ರೀಓಪನ್ ಮಾಡ್ಲಿಕ್ಕೋಸ್ಕರ ವಾರಕ್ಕೊಂದ್ಸತಿ ಈಗ ಆಲ್ರೆಡಿ ಸಭೆಗಳು ಬೆಂಗಳೂರಿನ ಡೆಲ್ಲಿಲಿ ಈಗ ಆಲ್ರೆಡಿ ಆಗ್ತಾ ಇದೆ. ಆ ಮೆಕ್ಯಾನ್ಸಿ ಕಂಪನಿಗೆ ಈಗ ಆಲ್ರೆಡಿ ಕನ್ಸಲ್ಟೆಂಟ್ ಕೊಟ್ಟಾಗಿದೆ, ರಿಪೋರ್ಟ್ ಕೂಡ ಬರ್ತಾ ಇದೆ. ಮತ್ತೆ ಈಗ ಆಲ್ರೆಡಿ ಡಿಫೆನ್ಸ್ ಹತ್ರ ಇರ್ಬೋದು, ಆ ಒಂದು ಹೆವಿ ರೋಲರ್ಸ್ ಗಳನ್ನ ಮಾಡ್ಲಿಕ್ಕಿರ್ಬೋದು, ಬ್ಲಾಸ್ಟ್ ಫರ್ನಿಸ್ ಅನ್ನ ಯೂಸ್ ಮಾಡ್ಲಿಕ್ಕಿರ್ಬೋದು, ಒಂದು ಒಳ್ಳೆ ದಿಕ್ಕಿನಲ್ಲಿ ಇವತ್ತು ದೆಹಲಿ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅತ್ಯಂತ ಒಂದು ಪ್ರಾಮುಖ್ಯತೆಯ ಜಾಗದಲ್ಲಿರುವಂತಹ ನಮ್ಮ ಗೌರವ ಮಂತ್ರಿಗಳೇ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ. ಈಗ ಆಲ್ರೆಡಿ ಹೈದರಾಬಾದಲ್ಲಿರುವಂತಹ ವೈಜಾಗ್ ಸ್ಟೀಲ್ ಇಂಡಸ್ಟ್ರಿ ಈಗ ಆಲ್ರೆಡಿ ಅದಕ್ಕೆ ಹನ್ನೊಂದು ಸಾವಿರದ ನಾನ್ನೂರು ಕೋಟಿ ಹಣವನ್ನ ಈಗ ಆಲ್ರೆಡಿ ಕೊಟ್ಟಾಗಿದೆ. ನಮ್ಮ ಭದ್ರಾವತಿದು ಕೂಡ ಡಿಸ್ಇನ್ವೆಸ್ಟ್ಮೆಂಟ್ ಪಟ್ಟಿಯೊಳಗೆ ಸೇರಿಸಿದ್ದಾರೆ. ಡಿಸ್ಇನ್ವೆಸ್ಟ್ಮೆಂಟ್ ಪಟ್ಟಿಯಿಂದ ತೆಗೆಯಲ್ಲ, ಆದ್ರೆ ಬಂಡವಾಳ ಹಾಕ್ತಾರೆ. ಬಂಡವಾಳ ಹಾಕ್ಲಿಕ್ಕೆ ಈಗ ಆಲ್ರೆಡಿ ಕೇಂದ್ರ ಸರ್ಕಾರ ಎರಡ್ ಮೂರು ಹೆಜ್ಜೆ ಈಗ ಆಲ್ರೆಡಿ ಮುಂದೆ ಬಂದಿದೆ. ನಮ್ದು ಕಾರ್ಮಿಕರ ಪರವಾಗಿ ನಿಮ್ಮಲ್ಲಿ ವಿನಂತಿ ಏನು ಅಂದ್ರೆ, ಕುದುರೆಮುಖ ಐರನ್ ಓರ್ ಪರಿಸರವಾದಿಗಳ ಒಂದು ಪರಿಸರ ಉಳಿಬೇಕು ಅಂತ ಕ್ಲೋಸ್ ಆಯಿತು. ಅದಕ್ಕೋಸ್ಕರ ದೇವಗಿರಿ ಮೈನ್ಸ್ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಕೊಡಬೇಕು ಅಂತೇಳಿ ಸರ್ಕಾರದಲ್ಲಿ ಫೈಲ್ ಪೆಂಡಿಂಗ್ ಇದೆ ಸರ್. ಫೈನಲ್ ಆದೇಶ ಆಗಬೇಕಾಗಿದೆ, ಅಲ್ಲಿ ಪೆಂಡಿಂಗ್ ಇದೆ. ಅದೇ ರೀತಿ ಕೆಮ್ಮನ್ಗುಂಡಿಯ ಮೈನ್ಸ್ ಅನ್ನ ಕ್ಲೋಸ್ ಮಾಡಾದ್ಮೇಲೆ ನಮಗೆ ಆಲ್ಟರ್ನೇಟಿವ್ ಆಗಿ ರಮಣದುರ್ಗ ಮೈನ್ಸ್ ಅನ್ನ ಕೊಡ್ಲಿಕ್ಕೋಸ್ಕರ ಈ ಎರಡೂ ಫೈಲು ರಾಜ್ಯ ಸರ್ಕಾರದಲ್ಲಿದೆ. ಈ ಸಂದರ್ಭದಲ್ಲಿ ಎರಡು ಫೈಲನ್ನ ಕ್ಲಿಯರ್ ಮಾಡಿ ಕಳಿಸುವಂತ ಪ್ರಯತ್ನಗಳು ಆಯ್ತು ಅಂದ್ರೆ ನೂರಕ್ಕೆ ನೂರು ಕೇಂದ್ರದಿಂದ ಒಂದು ಎಂಟತ್ತು ಸಾವಿರ ಕೋಟಿನ ತಂದು ವಿ ಎಸ್ ಎಲ್ ಫ್ಯಾಕ್ಟರಿನ ಶುರು ಮಾಡಲಿಕ್ಕೆ ಯಾವುದೇ ಅನುಮಾನಗಳಿಲ್ಲ ಸರ್. ಹಾಗಾಗಿ ಈ ಸಂದರ್ಭದಲ್ಲಿ ಕೇಂದ್ರ ಮತ್ತೆ ರಾಜ್ಯ ಇಬ್ಬರು ಸಹಕಾರದಿಂದ ಮತ್ತೊಮ್ಮೆ ಮರುಜೀವ ಕೊಡುವಂತ ಒಂದು ಅವಕಾಶ ನಮ್ಮ ಭದ್ರಾವತಿ ಕೂಡ ಬಂದಿದೆ. ನಿನ್ನೆ ಕೂಡ ಪೇಪರ್ ನೋಡಿದೆ, ಗೌರವ ಸಿದ್ದರಾಮಯ್ಯವರನ್ನ ನಮ್ಮ ಜಿಲ್ಲೆಯ ಜಿಲ್ಲಾ ಮಂತ್ರಿಗಳು ಶಾಸಕರೆಲ್ಲ ಭೇಟಿ ಮಾಡಿದ್ದಾರೆ. ಎಂ ಪಿ ಎಂ ಫ್ಯಾಕ್ಟರಿಯನ್ನ ರೀಓಪನ್ ಮಾಡಬೇಕು ಅಂತೇಳಿ ಹಿಂದೆ ಯಡಿಯೂರಪ್ಪನವರು ಇದ್ದಾಗೂ ಕೂಡ ಸಾಕಷ್ಟು ಪ್ರಯತ್ನ ಮಾಡಿದ್ರು. ಒಂದೇ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ನಮಗೇನಾಗಿದೆ ಅಂದ್ರೆ ನೀಲಗಿರಿ ಬೆಳೆಯಂಗಿಲ್ಲ ಅಂತ ಕಂಡೀಷನ್ ಹಾಕಿದ್ದಾರೆ. ನೀಲಗಿರಿ ಇದ್ರೆ ಮಾತ್ರ ಗಾರ್ಮೆಂಟ್ ಬೇರೆ ಬೇರೆ ಫ್ಯಾಕ್ಟರಿಯವರು ಮುಂದೆ ಬರ್ಲಿಕ್ಕೆ ರೆಡಿ ಇದ್ದಾರೆ, M P M paper factory run ಮಾಡ್ಲಿಕ್ಕೆ ರೆಡಿ ಬರ್ಲಿಕ್ಕೆ ರೆಡಿ ಇದ್ದಾರೆ. ಆದ್ರೆ ನೀಲಗಿರಿಯನ್ನ ಬೆಳೆದ್ರೆ ನೆಲದ ಒಂದು ಅಂತರ್ಜಲ ಕಮ್ಮಿ ಆಗುತ್ತೆ ಅಂತೇಳಿ ನಮ್ಮ ರಮೇಶ್ ಕುಮಾರ್ ಅವರು ಸ್ಪೀಕರ್ ಇದ್ದಾಗ ಆ ಕೋಲಾರನ್ನ ಕೋಲಾರಲ್ಲಿ ಇದ್ದಂಥ ಸಮಸ್ಯೆಗೋಸ್ಕರ ಆದೇಶ ಮಾಡಿ ಕೋರ್ಟಲ್ಲೂ ಕೂಡ ಸ್ಟೇ ಆಗ್ಬಿಟ್ಟಿದೆ. ಹಾಗೆ ಅದನ್ನ ಏನಾದ್ರು ನೀವು ಕ್ಲಿಯರ್ ಮಾಡಿಸಿದ್ರೆ ಅಂದ್ರೆ ಬೋತ್ ನಮ್ಮ ಎಂ ಪಿ ಎಂ ಮತ್ತೆ ವಿ ಎಸ್ ಎಲ್ ಈ ಎರಡೂ ಫ್ಯಾಕ್ಟರಿಗಳು ಶುರುವಾದ್ರೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಕಾರ್ಮಿಕರಿಗೆ ಶಕ್ತಿ ಕೊಡುವಂತ ಒಂದು ಪುಣ್ಯದ ಕೆಲಸನೂ ಕೂಡ ಆಗುತ್ತೆ. ಆ ದೃಷ್ಟಿಯಲ್ಲಿ ಒಂದು ವಿಶೇಷವಾದಂಥ ಒಂದು ಪ್ರಯತ್ನವನ್ನ ತಾವು ಮಾಡಿಕೊಡ್ಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಂತ, ಈಗ ಆಲ್ರೆಡಿ ಎಂ ಪಿ ಎಂ ಸಂಬಂಧಪಟ್ಟಂತ ಐವತ್ತು ಸಾವಿರ ಎಕರೆಯಲ್ಲಿ ನೀಲಗಿರಿ ಬೆಳೆದಿದೆ, ಒಣಗ್ತಾ ಇದೆ. ಇನ್ನೂ ಹೆಚ್ಚಿಗೆ ಒಣಗ್ತು ಅಂದ್ರೆ ಆ ಬೆಂಕಿ ಒಲೆ ಉರಿ ಇಡ್ಲಿಕ್ಕೆ ಮಾತ್ರ ಉಪಯೋಗ ಆಗುತ್ತೆ, ಪೇಪರ್ ಮಾಡಕ್ಕೆ ಆ ಪಲ್ಪ್ ಬರಲ್ಲ. ಇನ್ನೊಂದು ವಾರ ಬೇಡ, ಹದಿನೈದು ದಿನದಲ್ಲಿ ಕೇಂದ್ರ ಸರ್ಕಾರದಿಂದ ಆದೇಶ ಬರ್ತಾ ಇದೆ, ಅದನ್ನ ಕಡಿಲಿಕ್ಕೆ ಈಗಿರೋ ಐವತ್ತು ಸಾವಿರ ಹೆಕ್ಟೇರ್ ಏನು ಮರ ಇದೆ ಅದನ್ನ ಕಡಿದು ಎಂ ಪಿ ಎಂಗೆ ಯುಟಿಲೈಸ್ ಮಾಡಲಿಕ್ಕೂ ಕೂಡ ಆದೇಶನೂ ಕೂಡ ಬರ್ತಾ ಇದೆ. ಹಾಗಾಗಿ ಈ ಸಂದರ್ಭ ಇವೆರಡನ್ನೂ ಕೂಡ ನಮ್ಮ ಜಿಲ್ಲೆ ದೃಷ್ಟಿಯಿಂದ ಪುನಶ್ಚೇತನ ಮಾಡಿಕೊಡ್ಬೇಕು, ಅದಕ್ಕೆ ತಮ್ಮ ಸಹಕಾರ ಬೇಕು ಅಂತ ಮತ್ತೊಮ್ಮೆ ವಿನಂತಿನ ಮಾಡ್ಕೊಂತ, ಇಂಥ ಒಂದು ಕೆಲಸದ ಒತ್ತಡ ಮಧ್ಯನೂ ಕೂಡ ಗೌರವಂತ ಕಾರ್ಮಿಕ ಸಚಿವರು ನಾನು ಬರ್ತೀನಿ, ನಾನೇ ಇವೆರಡನ್ನೂ ಕೂಡ ಉದ್ಘಾಟನೆ ನೆರವೇರಿಸಿಕೊಡ್ತೀನಿ ಅಂತ ಹೇಳಿ ಇವತ್ತು ಈ ಎರಡೂ ಕಾರ್ಯವನ್ನ ನಮ್ಮ ಸಿದ್ಲಿಪುರ ಮತ್ತೆ ಭದ್ರಾವತಿ ಎರಡೂ ಕಾರ್ಯಕ್ರಮವನ್ನ ಇವತ್ತು ಲೋಕಾರ್ಪಣೆಯನ್ನ ಮಾಡಿಕೊಡ್ತಾ ಇದ್ದೀನಿ. ನಿಮ್ಮ ಪ್ರೀತಿ ನಂಬಿಕೆಯನ್ನ ಉಳಿಸ್ಕೊಂಡು ನಮ್ಮ ಕಾರ್ಮಿಕರಿಗೆ ಇನ್ನೂ ಹೆಚ್ಚು ಶಕ್ತಿ ತುಂಬುವ ದಿಕ್ಕಿನಲ್ಲಿ ಏನೇನು ಕೆಲಸ ಕಾರ್ಯಗಳನ್ನ ಮಾಡಬೇಕು, ನಾವು ನಿಮ್ಮ ಜೊತೆ ಇರ್ತೀವಿ. ದಯಮಾಡಿ ತಮ್ಮೆಲ್ಲರ ಸಹಕಾರ ನಮ್ಮ ಜಿಲ್ಲೆಯ ಕಾರ್ಮಿಕರ ಮೇಲೆ ಇರಲಿ ಅಂತ ಹೇಳಿ ವಿನಂತಿ ಮಾಡ್ಕೊಂತ, ಇಲ್ಲಿ ಕೂತಾಗ ಅನಿಸ್ತು, ಇಲ್ಲಿ ಯಾವುದೋ ಪ್ರೈವೇಟ್ ಚೌಲ್ಟ್ರಿ ಒಳಗೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಕಾರ್ಮಿಕರ ಬಡವ್ರ ಮಕ್ಕಳ, ಆ ಸ್ವಾಭಿಮಾನಿ ಕಾರ್ಮಿಕರ ಮಕ್ಕಳ ಒಂದು ಮದುವೆ ಮುಂಜಿ ಈ ತರ ಕಾರ್ಯ ಕಾರ್ಯಕ್ರಮ ಮಾಡ್ಲಿಕ್ಕೆ ಇದೇ ರೀತಿ ಅಂತ ಇನ್ನು ದೊಡ್ಡ ಒಂದು ಕಾರ್ಮಿಕರ ಭವನ ನಮ್ಮ ಶಿವಮೊಗ್ಗದಲ್ಲೂ ಕೂಡ ಇದ್ರೆ ಒಂದು ಒಳ್ಳೇದು ಸರ್. ಜಾಗ ನಮ್ಮ ಸೂಡಾ ಅಧ್ಯಕ್ಷರು ವೇದಿಕೆ ಮೇಲೆ ಇದ್ದಾರೆ, ಜಾಗ ಕೊಡ್ತಾರೆ. ಒಂದು ಒಳ್ಳೆ ಭವನವನ್ನ ಕಟ್ಕೊಟ್ರೆ ಆ ಬಡವ್ರ ಮದುವೆಯನ್ನು ಕೂಡ ಈ ರೀತಿಯಂತ ಒಂದು ಒಳ್ಳೆಯ ಒಂದು ಕಲ್ಯಾಣ ಮಂಟಪದಲ್ಲಿ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ದಿಕ್ಕಲ್ಲಿ ತಮ್ಮ ಹಾರೈಕೆ ಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿನ ಮಾಡಿಕೊಂಡು ಕಾರ್ಯಕ್ರಮ ಪೂರ್ತಿ ಇರಬೇಕು ಅಂತೇಳಿ ಬಂದಿದ್ದೆ. ಆದರೆ ಬೇಗ ಹೋಗಿ ದೆಹಲಿ ಹೋಗಿ ನಮ್ಮ ಮುಂದಿನ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾಗಿಂದ ತಮ್ಮ ಅನುಮತಿಯನ್ನು ಪಡ್ಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸಂತೋಷ್ ಲಾಡ್ ಅವರು ಬೇರೆ ರಾಜ್ಯದಲ್ಲಿ, ಬೇರೆ ದೇಶದಲ್ಲಿ ಅನೇಕ ಘಟನೆಗಳು, ದುರ್ಘಟನೆಗಳು ನಡೆದಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಪ್ರತಿನಿಧಿಯಾಗಿ ಹೋಗಿ ಕರ್ನಾಟಕ ರಾಜ್ಯದ ಯಾವ್ಯಾವ ಬಂಧುಗಳಿದ್ದಾರೆ ಅವ್ರಿಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು ಅಂತ ಹೇಳಿ ತಮ್ಮ ಸಮಯನ ಹೆಚ್ಚು ಸಮಯನ ಅದಕ್ಕೆ ಕೊಟ್ಟು ಆ ಕಾರ್ಯದಲ್ಲಿ ಯಶಸ್ವಿ ಆಗಿರುವಂಥ ಒಬ್ಬ ಸಚಿವರು ಅಂತ ಹೇಳಿದ್ರೆ ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು. ಹಾಗಾಗಿ ಈ ರೀತಿ ಉತ್ತಮ ಕಾರ್ಯವನ್ನು ಮಾಡಿದಂಥವರು ಸಂತೋಷ್ ಲಾಡ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೇನೆ. ಈ ಭಾಗ್ಯ ಎಲ್ರಿಗೂ ಸಿಗೋದಿಲ್ಲ. ಅನೇಕ ಸಂದರ್ಭದಲ್ಲಿ ಯೋಚನೆ ಮಾಡಿದಾಗ ಅವಕಾಶ ಸಿಕ್ಕಾಗ ಅದರ ಸದುಪಯೋಗನ ಪಡ್ಕೊಂಡು ಆ ಕಾರ್ಯಕ್ಕೆ ಆ ಕಾರ್ಯ ಇನ್ನೂ ಚೆನ್ನಾಗಿ ಆಗ್ಬೇಕು ಅಂತ ಆಲೋಚನೆಗಳನ್ನು ಮಾಡಿ ಕರ್ನಾಟಕದ ರಾಜ್ಯದ ಗೌರವವನ್ನ ಅತ್ಯಂತ ಉನ್ನತ ಮಟ್ಟಕ್ಕೆ ತಗೊಂಡೋದಂಥವ್ರು ಸಚಿವರು ಅಂತೇಳಿ ಸಂತೋಷ್ ಲಾಡ್ ಅಂತೇಳಿ ಸಂದರ್ಭ ಹೇಳಿ ಇಷ್ಟಪಡ್ತೇನೆ. ಮುಖಸ್ತುತಿ ನಾನು ಮಾಡ್ತಾ ಇಲ್ಲ. ಒಳಗಡೆ ನಾವು ವಿಧಾನಸಭೆ ಒಳಗಡೆ ನಮ್ಮದು ಒಂದು ಇದ್ದೇ ಇರುತ್ತೆ, ಅದ್ರ ಬಗ್ಗೆ ನಮ್ಮದೇ ತಕರಾರಿಲ್ಲ, ಅವ್ರದ್ದು ತಕರಾರಿಲ್ಲ. ಆದ್ರೆ ಈ ರೀತಿಯ ಒಂದು ಸಂಗತಿಗಳನ್ನು ಮಾಡಿದಾಗ ನಾವೊಂದೇ ಅವ್ರ ಬಗ್ಗೆ ಯಾರು ಮಾತಾಡಬೇಕು? ಯಾಕಂದ್ರೆ ರಿಸ್ಕ್ ತಗೊಂಡಿರ್ತಾರೆ ಲೈಫಲ್ಲಿ ಅವರು ಕೂಡ. ರಿಸ್ಕ್ ತಗೊಂಡು ಹೋಗಿ ಆ ಒಂದು ಕಾರ್ಯವನ್ನು ಮುಗಿಸಿ ಬರುವಂಥದ್ದು ಇದೆಯಲ್ಲ, ಭಗವಂತನ ಆಶೀರ್ವಾದ ಅವ್ರ ಜೊತೆ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತೇಳಿ ಮತ್ತೊಮ್ಮೆ ಹೇಳ್ತಾ, ಕಾರ್ಮಿಕರ ಕಣ್ಣೀರನ್ನು ಒರೆಸುವಂತ ಕೆಲಸವನ್ನ ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರ ನಿಮಗೆ ಕೊಟ್ಟಿದೆ. ಕಣ್ಣೀರು ಒರೆಸೋದ್ರೊಳಗಡೆ ಬಹಳ ಆನಂದ ಇದೆ ಅಂತ ನಾನಂತೂ ಭಾವಿಸ್ತೇನೆ. ಕಷ್ಟಕ್ಕೆ ಆದಾಗ ಕಷ್ಟಕ್ಕಾದಾಗ ಅದು ಭಗವಂತನ ಕಾರ್ಯ ಅಂತ ಮಾಡುವಂತ ಸ್ವಭಾವ ಇರುವಂತವ್ರು ನಮ್ಮ ಲಾಡವರು ಮಾಡಿದ್ದಾರೆ. ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಪಟ್ಟಿ ಇಲ್ಲಿದೆ, ನಾನು ಅದ್ರ ಬಗ್ಗೆ ಓದ್ಲಿಕ್ಕೆ ಹೋಗೋದಿಲ್ಲ. ತುಂಬಾ ಸಂಗತಿಗಳನ್ನ ಮಾಡಿದ್ದಾರೆ. ಪತ್ರಿಕಾ ಪ್ರಕಟಣೆಗೆ ಏನೆಲ್ಲ ಸಂಗತಿಗಳು ಕೊಡಬೇಕು ಅನ್ನೋ ಸಂಗತಿನ ಅವ್ರು ಯೋಚನೆ ಮಾಡಿ ತಂದಿದ್ದಾರೆ. ನಾನು ತುಂಬಾ ಮಾತಾಡ್ಲಿಕ್ಕೆ ಹೋಗೋದ. ನಿಮಗೆ ಮತ್ತೆ ನಿಮ್ಮ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಹಾರ್ದಿಕವಾದಂತಹ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಭಾರತ್ ಮಾತಾ ಕಿ.